ನಿಮ್ಮ ತಂದೆ ತಲೆಗೆ ಧಿಕ್ಕಾರವಿರಲಿ, ನಿಮ್ಮ ಗಂಡಸುತನಕ್ಕೆ ಧಿಕ್ಕಾರವಿರಲಿ. ಹೆತ್ತ ಮಗ ಹೆಣವಾಗಿದ್ದಾನೆ. ಅವನ ದೇಹದ ಬಿಸಿ ಆರುವ ಮೊದಲೇ ಅವನನ್ನ ಕೊಂದ ವಿರೋಧಿಯೊಟ್ಟಿಗೆ ಸಂಧಾನವೇ? ಥು, ನಿಮ್ಮ ಯಾಕಾಗಿ ಬದುಕಬೇಕು ನಾವು? ಮಕ್ಕಳಿಗಾಗಿ ಬದುಕಬೇಕು. ಯಾವುದು ಉಳಿಯಬೇಕಿತ್ತೋ ಅದು ಅಳಿದು ಆಯ್ತು. ಈಗ ಇನ್ನು ನಾವು ಯಾಕೆ ಉಳಿಬೇಕು? ಈಸಬೇಕು, ಇದ್ದು ಜಯಿಸಬೇಕು. ದೇಹದಲ್ಲಿ ಉಸಿರಿನ ಕೊನೆಯ ಕ್ಷಣದವರೆಗೂ ನಾವು ಹೋರಾಟ ಮಾಡಬೇಕು. ಬದುಕಿಗೆ ಅರ್ಥ ಬರುವುದು ಯಾವಾಗ? ಹೋರಾಡಿ ಸತ್ತರೆ ಮಾತ್ರ ಅರ್ಥ ಬರುವುದು. ಬದುಕಬೇಕು ಎಂಬ ಕಾರಣಕ್ಕಾಗಿ ಶರಣಾಗತಿಯಾಗಿ ಅಯ್ಯ ಜಿಯಾ ನಮ್ಮನ್ನು ಕಾಪಾಡು ಅಂತ ಹೇಳಲಿಕ್ಕೆ ನಾಚಿಕೆ ಆಗುದು ನಿಮಗೆ? ಮುಖದ ಮೇಲೆ ಹುಟ್ಟಿದ್ದ ಹೊತ್ತಿದ್ದ ಅದು.
ನಾವಂತೂ ಮಗನನ್ನು ಕಳ್ಕೊಂಡಿದ್ದೇವೆ. ನಮ್ಮ ಪರಿಸ್ಥಿತಿ ಉಳಿದ ತಂದೆ ತಾಯಿಗೆ ಬರುವುದು ಬೇಡ ಅಂತ.
ಬೇಡ, ಯಾರಿಗೂ ಬರುವುದು ಬೇಡ. ನಾವಿಬ್ಬರು ಇದ್ದೇವೆ.
ಹೌದು, ಹೋಗಿ ತಪ್ಪ ಕಾಣಿಕೆ ಕೊಡೋಣ.
ನೀವು ಅಧಿಕಾರಿ, ನಾನು ಮಹಾರಾಣಿ. ಸತ್ತ ಮಗನ ತಾಯಿ ನಾನು, ಅದೇ ಸತ್ತ ಮಗನ ತಂದೆ ನೀವು. ನಿಮ್ಮಲ್ಲಿ ರೊಟ್ಟು ಕೆಟ್ಟು ದ್ವೇಷ ಯಾವುದು ಇರವಾಗಿದ್ರೆ ಹೇಳಿ, ಇಬ್ಬರು ಒಟ್ಟಾಗಿ ಹೋಗೋಣ, ನಾವಿಬ್ಬರೇ ಯುದ್ಧ ಮಾಡೋಣ, ಸಾಧ್ಯದ್ರೆ ಗೆಲ್ಲೋಣ, ಅಲ್ಲ ಮಡಿಯೋಣ.
ಎಲ್ಲ ಇದ್ರು ಅರ್ಜುನನ ಎದುರುಗಡೆ ಸುಮ್ಮನೆ ಯಾಕೆ?
ಅದನ್ನು ಬಿಟ್ಟು ಎಂತದು?
ಹಾಗೆಲ್ಲ ಮಾಡಬೇಡವೆ, ನೋಡ್ಲಿಕ್ಕೆ ಆಗುದಿಲ್ಲ.
ನೀವು ನೋಡಬೇಕು ಅಂತ ಮಾಡಿದಲ್ಲ, ನನ್ನ ಒಳಗಿನ ಸಂಕಟವನ್ನು ಹೇಳಿಕೊಳ್ಳುವ ಕಾಲಕ್ಕೆ ಆಗಿದ್ದು ಅಷ್ಟೇ.
ನನಗೂ ಸಂಕಟ ಆಗ್ತದೆ.
ಏನ್ ಸಂಕಟ ನಿಮಗೆ? ಅವನೊಟ್ಟಿಗೆ ಶರಣಾಗುವ ಸಂಕಟವಾ?
ಅದಲ್ಲ, ಅದು ಸಂತೋಷ.
ನಿಮಗೆ ಸ್ವಾಭಿಮಾನ ಇಲ್ವಾ?
ಸ್ವಾಭಿಮಾನ ಏನು? ಅರ್ಜುನನಿಗೆ ಶರಣಾದ್ರೆ ಸ್ವಾಭಿಮಾನ ಯಾಕೆ?
ಶಾಸ್ತ್ರೀಯ ಪಂಥಕ್ಕನುಗುಣವಾಗಿ ನಾವು ಕಟ್ಟಿದ್ದೇವೆ. ಅದೇ ಪಂಥಕ್ಕನುಗುಣವಾಗಿ ನಮ್ಮ ಮಗ ಹೋಗಿದ್ದಾನೆ, ಹೋರಾಟ ಮಾಡುವ ಕಾಲಕ್ಕೆ ಮಡಿದಿದ್ದಾನೆ. ಪಂಥದಲ್ಲಿ ಯಾವ ಕಾರಣಕ್ಕೂ ಹೊಂದಾಣಿಕೆ ಇಲ್ಲ. ಸ್ವಾಭಿಮಾನವನ್ನ ಬಡಿದೆಬ್ಬಿಸಿದ್ದಾನೆ. ನಾನು ಇಷ್ಟರವರೆಗೆ ನಿಮ್ಮ ಹೆಂಡತಿ ಜ್ವಾಲೆಯಾಗಿದ್ದೆ, ಈಗ ಹಾಗಲ್ಲ, ಸತ್ತ ಮಗ ಪ್ರವೀಣನ ತಾಯಿ ಜ್ವಾಲೆಯಾಗಿದ್ದೇನೆ. ಯಾವ ಕಾಲಕ್ಕೂ ಮುಂದ
ಮುಂದೆ ಏನ್ ಮಾಡುದು?
ಏನ್ ಮಾಡೋಣ? ಇನ್ನೊಬ್ಬ ಮಗನಿದ್ರೆ ಮಗನಲ್ಲಿ ಹೇಳಿ ಕಳಿಸಬಹುದಿತ್ತು. ಯಾರಿಲ್ಲ ಎಂಬ ಕಾರಣಕ್ಕಾಗಿ ಅಲ್ವೇ?
ಆದಷ್ಟೇ ಸಾಕು ಸಾಕು ಅಂತ.
ನಾನೇನು ಕಡಿಮೆ ಮಾಡಿದ್ದೇನಾ?
ಏನ್ ಕಡಿಮೆ ಮಾಡಿ
ಮತ್ತೆ ಹೊತ್ತು ಕೊಟ್ಟು ಹೆರ್ತಾ ಇದ್ದೆ ನಾನು.
ಹೆರ್ತಿ
ನಿಮ್ಮ ಕರ್ಮ ಎರಡು ಕೊಡುವಾಗ ನಿಮ್ಗೆ ಆವೇಶ ಕಡಿಮೆ ಆಯ್ತು.
ಹೌದಾ? ಎರಡು ಹೆತ್ತ ಮೇಲೆ ನಿನಗೆ ಈ ರೀತಿ ಸಿಟ್ ಸಿಟ್ ಮಾಡ್ಕೊಳ್ತಿದ್ರೆ ಮತ್ತೆ ಎಲ್ಲಿ ಮಕ್ಕಳನ್ನು ಪಡೆಯುವುದು?
ಸಿಟ್ಟಿಗೂ ಮಕ್ಕಳಾಗೋದಕ್ಕೆ ಸಂಬಂಧ ಇಲ್ಲ, ಗೊತ್ತಾಯ್ತಾ?
ಎಲ್ಲ ನಿನಗೆ ಗೊತ್ತಾಗುದಿಲ್ಲ.
ಹೊಂದಾಣಿಕೆ ಜೀವನದ ಮಕ್ಕಳಾಗೋದು. ಅಯ್ಯಯ್ಯಯ್ಯ ಗಣಸೆ, ಆಹಾ, ಉಳಿದಕ್ಕೆಲ್ಲ ಮಾತಾಡ್ಲಿಕ್ಕೆ ಬರ್ತದೆ ನಿಮ್ಗೆ. ಆವಾಗ ಹೇಳ್ಬೇಕಿತ್ತು, ಹಾಗೆಲ್ಲ ಮಾಡ್ಬೇಡ, ಎರಡು ಸಾಕಾಗುದು, ಮತ್ತೆ ನಾಲ್ಕೈದು ಬೇಕು ಹೇಳ್ಬೇಕಿತ್ತು.
ಅಮ್ಮ, ಆವಾಗ ಹೇಳಲಿಕ್ಕಾಗಿಲ್ಲ ನಿಮ್ಗೆ ಅಲ್ವಾ?
ನೀನು ಆ ದಿವಸ ಹೀಗೆ ಮಾತಾಡಿದ್ದಾದ್ರೆ ಸಮಾಧಾನ ಮಾಡ್ತಿದ್ದೆ.
ನೋಡಿ, ಮಗ ಹೋದ್ರೆ ಏನು, ಕೊನೆಯ ಕ್ಷಣದವರೆಗೂ ಹೋರಾಡುತ್ತಲೇ ಬದುಕಬೇಕು ನಾವು.
ಹಾ. ಅಲ್ಲ, ಹೋರಾಟ ಮಾಡ್ಲಿಕ್ಕೆ ಯಾರಿದ್ದಾರೆ?
ಜನ ಇದ್ದಾರೆ.
ಇದ್ದಾರ?
ನಾನು ಮಗಳನ್ನೊಬ್ಬನೇ ಎತ್ತಿದ್ದಲ್ಲ, ಮಗಳನ್ನು ಎತ್ತಿದ್ದೇನೆ ನಾನು.
ಹಾ. ಅಂದ್ರೆ ಅವಳನ್ನು
ಥು, ಏ ದೇವರೇ, ಹಾಳಾದ ಬಾಯಲ್ಲಿ ಹೇಳಿದಾಗೆ ಹೊತ್ತಿಲ್ಲ ಹೊತ್ತಿಗೆ.
ಏನು ಮಾತಾಡ್ತೀಯ? ಮದುವೆ ಅಲ್ಲ, ಹಾಗಲ್ಲ, ಮದುವೆ ಮಾಡಿಸಿಕೊಟ್ಟಿದ್ದೇವೆ.
ನಿಮಗೆ ನಿಮಗೆ ಅಪಶಕುನದ ಮಾತು ಮಾತ್ರ ನೆನಪಾಗ್ತದೆ, ಒಂದು ಶುಭ ಶಕುನ ಮಾತು ನೆನಪೇ ಆಗುದಿಲ್ಲ ನಿಮಗೆ.
ಎರಡೂ ಪುಟ ಓದ್ಕೊಂಡ್ರೆ ಬದುಕ್ಲಿಕ್ಕೆ ಆಗ್ತದೆ ಈಗ.
ಮಗಳು ಕಳಿಸಬೇಕು ಅಂತ ಹೇಳುದಿಲ್ಲ.
ಹಾ
ಮದ್ವೆ ಆಗ್ಲಿಲ್ವಮ್ಮ?
ಹಾ ಹಾ ಅಳಿಯ ಅಗ್ನಿದೇವ.
ಹೌದು, ಅವ ಇದ್ದಾನೆ, ನಮ್ಮ ಮಗ ಇದ್ದಂತಿದ್ದಾನೆ, ಅವನನ್ನೇ ಮುಂದಿಟ್ಕೊಳ್ಳೋಣ.
ಹಾ ಹಾ ಹಾ
ಹೇಗಿದ್ರು ಹೂ ಅಂದ್ರೆ ಮಂತ್ರಿಗಳೇ, ನೀವೊಂದು ಹೂ ಹಾಕಿ ಅವ್ರು ಕೆಡಿಸಬೇಡಿ. ಏನು ಮೊದಲೇ ಅವ್ರು ಗಟ್ಟಿ ಹೂ ಹಾಕುದಿಲ್ಲ. ಹಾ, ಅವನನ್ನೇ ಕರೆಯೋಣವಂತೆ, ಅವನನ್ನು ನಿಮ್ಮೊಟ್ಟಿಗೆ ಸೇರಿಸ್ತೇನೆ. ಇಬ್ಬರು ಒಟ್ಟಾಗಿ ಯುದ್ಧ ಮಾಡಬೇಕು.
ಹಾ, ಈಗ ನೀ ಬನ್ನಿ, ಮತ್ತೆ ಅದು ಸುಮ್ಮನೆ ಗಲಾಟೆ ಆಗುವುದು, ಅದು ಯುದ್ಧ ಆಗುವುದಿಲ್ಲ.
ಜೊತೆ ಬೇಕು ನಾ ಬರ್ತೇನೆ.
ನಾ ಹೋಗ್ತೇನೆ. ಈಗ ಅವ ಅಗ್ನಿಯನ್ನು ಕರೆಸುವುದು ಹೇಗೆ?
ಧ್ಯಾನ ಮಾಡ್ಬೇಕು, ಮತ್ತೇನ್ ಮಾಡುದು? ಅವ ಹಾಗೆ ಬರ್ತಾನವ.
ಅವನು ಧ್ಯಾನ ಮಾಡದೆ ಬರುವವನೇ ಅಲ್ಲ.
ಹಾ, ಇನ್ನು ಎಲ್ಲಿದ್ದಾನೆ ಹವಿಸ್ತಿತ್ತಯ್ಯ.
ಹಾ. ಸತಿ ಪತಿಯ.